ಧಾರವಾಡ ಲೋಕಸಭಾ ಕ್ಷೇತ್ರ, ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಪ್ರಚಾರದ ಅಬ್ಬರ ಬಹಳ ಜೋರಾಗಿದೆ. ಮೊದಲನೇದಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅಂತ ನೋಡಿದ್ರೆ ಪ್ರಚಾರದ ಅಬ್ಬರ ರಂಗೇರ್ತಾ ಇದೆ. ಪ್ರಲ್ಹಾದ್ ಜೋಶಿ ಗೆಲುವಿಗೆ ಬ್ರೇಕ್ ಹಾಕೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಅನ್ನ ಮಾಡ್ತಾ ಇದೆ. ಅಹಿಂದ ಮತಗಳ ಕ್ರೋಢೀಕರಣಕ್ಕೆ ಕಾಂಗ್ರೆಸ್ ರಣತಂತ್ರವನ್ನ ಹೆಣೆದಿದೆ. ಲಿಂಗಾಯತ ಮತಗಳಿರುವಂತಹ ಕ್ಷೇತ್ರ, ಅಲ್ಲಿ ಅಹಿಂದ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ ಕಾಂಗ್ರೆಸ್. ವಿಜಯ್ ಸಂಕೇಶ್ವರ ಹೊರತುಪಡಿಸಿ ಲಿಂಗಾಯತರು ಗೆದ್ದು ಬಂದಿಲ್ಲ. ಈ ಬಾರಿ ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿ ಕಣಕ್ಕಿಳಿಸಿ ಒಂದು ಹೊಸ ತಂತ್ರವನ್ನ ಕಾಂಗ್ರೆಸ್ ಹೆಣೆದಿದೆ. ಹರಿದು ಹಂಚಿ ಹೋಗಿರುವಂತಹ ಅಹಿಂದ ಮತವನ್ನ ಕ್ರೋಢೀಕರಣ ಮಾಡೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಈ ಬಾರಿ ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿ ಇದ್ದಾರೆ ಕಣದಲ್ಲಿ. ಹಾಗಾಗಿ ಅವರನ್ನ ಕಣಕ್ಕಿಳಿಸೋ ಲೆಕ್ಕಾಚಾರವೇ ಬಹಳ ದೊಡ್ಡ ತಂತ್ರ ಕಾಂಗ್ರೆಸ್ನದ್ದು. ಈಗಾಗಲೇ ಹರಿದು ಹಂಚೋಗಿದೆ ಕ್ಷೇತ್ರದಲ್ಲಿ ಅಹಿಂದ ಮತಗಳು, ಅವುಗಳನ್ನ ಕ್ರೋಢೀಕರಣ ಮಾಡೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಕಾಂಗ್ರೆಸ್ ಮಾಡಿದೆ. ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಅಹಿಂದ ಮತಗಳ ಕ್ರೋಢೀಕರಣ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಪ್ರಲ್ಹಾದ್ ಜೋಶಿ ಇದ್ದಾರೆ ಕಣದಲ್ಲಿ ಬಿಜೆಪಿಯಿಂದ. ಅವರ ಗೆಲುವಿಗೆ ಬ್ರೇಕ್ ಹಾಕೋದಕ್ಕೆ ಕಾಂಗ್ರೆಸ್ ಇಂಥದ್ದೊಂದು ತಂತ್ರವನ್ನ ಹೆಣೆದಿದೆ. ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದೆ. ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಈ ಪ್ಲಾನ್ ಅನ್ನ ಕಾಂಗ್ರೆಸ್ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಪ್ರಲ್ಹಾದ್ ಜೋಶಿ ಹಾಲಿ ಸಂಸದರಿದ್ದಾರೆ. ಅವರ ಗೆಲುವಿಗೆ ಬ್ರೇಕ್ ಹಾಕೋದಕ್ಕೆ ಸಾಕಷ್ಟು ತಂತ್ರಗಳನ್ನ ಕಾಂಗ್ರೆಸ್ ಹೆಣಿತಾ ಇದೆ. ಧಾರವಾಡ ಲೋಕಸಭಾ ಕ್ಷೇತ್ರ ಕೂಡ ಈ ಎಲ್ಲ ಕಾರಣಗಳಿಂದಾಗಿ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.
ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಗೆದ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಲಿಂಗಾಯತ ಮತದಾರರೇ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಅದರಲ್ಲಿ ಈಗ ಅಹಿಂದ ಮತವನ್ನ ಸೆಳಿಬೇಕು ಅಂತ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇದೆ. ಅಹಿಂದ ನಾಯಕ ಸಿದ್ದರಾಮಯ್ಯ ಅವರನ್ನ ಕರೆಸಿ ಪ್ರಚಾರ ನಡೆಸೋದಕ್ಕೆ ಚಿಂತನೆಯೂ ಕೂಡ ಆಗಿದೆ. ಅಹಿಂದ ಮುಖಂಡರನ್ನ ಒಟ್ಟುಗೂಡಿಸುವ ಕೆಲಸದಲ್ಲಿ ಸಂತೋಷ್ ಲಾಡ್ ಬಹಳ ಬ್ಯುಸಿ ಆಗಿದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡ ಹಾಗೆ ಕ್ಷೇತ್ರದಾದ್ಯಂತ ಸುತ್ತಾಡ್ತಾ ಇದ್ದಾರೆ ಸಂತೋಷ್ ಲಾಡ್. ಹೇಗಾದ್ರೂ ಮಾಡಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಹಠಕ್ ಬಿದ್ದಿದ್ದಾರೆ. ಈ ಹಿಂದೆ ಹುಬ್ಬಳ್ಳಿ ಅಹಿಂದ ಸಮಾವೇಶದ ಮೂಲಕ ಮತಬೇಟೆಯನ್ನ ಮಾಡಲಾಗಿತ್ತು. ಅಹಿಂದ ವರ್ಗದ ದೊಡ್ಡ ನಾಯಕರಾಗಿ ಬೆಳೆದಿದ್ದಾರೆ ಸಿದ್ದರಾಮಯ್ಯ. ಅವರನ್ನೇ ಕ್ಷೇತ್ರಕ್ಕೆ ಕರೆಸಿ ಆ ಮುಖಾಂತರ ಪ್ರಚಾರವನ್ನ ಮಾಡೋದರ ಹಿನ್ನೆಲೆ ಆ ಒಂದು ಚಿಂತನೆಯೂ ಕೂಡ ಆಗಿದೆ. ಇದೇ ಕಾರಣಕ್ಕೆ ಈಗ ಮತ್ತೆ ಅಹಿಂದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಒಂದು ಹೊಸ ಪ್ರಯೋಗವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಆ ಪ್ರಯೋಗದಲ್ಲಿ ಯಶಸ್ಸು ಕಾಣುತ್ತಾ ಕಾಂಗ್ರೆಸ್ ಅನ್ನುವಂಥದ್ದು ಪ್ರಶ್ನೆ. ಯಾಕಂತಂದ್ರೆ ಸತತವಾಗಿ ಅಲ್ಲಿ ಪ್ರಹ್ಲಾದ್ ಜೋಶಿ ಬಿಜೆಪಿ ಅಭ್ಯರ್ಥಿ ಗೆದ್ಕೊಂಡು ಬರ್ತಾ ಇದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹುಬ್ಬಳ್ಳಿ ಪ್ರತಿನಿಧಿ ಗುರುರಾಜ್ ಹೂಗಾರ್ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್, ಧಾರವಾಡ ಲೋಕಸಭಾ ಕಣ ಕೂಡ ಬಹಳಷ್ಟು ರಂಗೇರ್ತಾ ಇದೆ. ಪ್ರಹ್ಲಾದ್ ಜೋಶಿ ಬಿಜೆಪಿಯಿಂದ ಅಲ್ಲಿ ಅಭ್ಯರ್ಥಿ ಇದ್ದಾರೆ, ಬಹಳಷ್ಟು ಸಾರಿ ಗೆದ್ಕೊಂಡ್ ಬಂದಂತಹ ಅಭ್ಯರ್ಥಿ. ಆದ್ರೆ ಅವರ ಗೆಲುವಿಗೆ ಬ್ರೇಕ್ ಹಾಕೋದಕ್ಕೆ ಕಾಂಗ್ರೆಸ್ ಮಾಡ್ತಾ ಇರುವಂತಹ ತಂತ್ರ, ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡೋದಕ್ಕೆ ಪ್ರಯತ್ನ ಯಾವ ರೀತಿ ನಡೀತಾ ಇದೆ ಹಾಗಾದ್ರೆ?
ಶ್ವೇತಾ, ಏನಂತ ಹೇಳಿದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷ ತೊಂಬತ್ತು ಸಾವಿರಕ್ಕಿಂತಲೂ ಹೆಚ್ಚು ಮತಗಳಿರುವಂತಹ ಧಾರವಾಡ ಲೋಕಸಭಾ ಕ್ಷೇತ್ರ ಕಳೆದ ಇಪ್ಪತ್ತು ವರ್ಷಗಳಿಂದ ಬಿಜೆಪಿಯ ಭದ್ರಕೋಟೆಯಾಗಿ ಇಲ್ಲಿ ನಿಂತಿರುವಂಥದ್ದು. ಸತತ ಏಳು ಚುನಾವಣೆಗಳಲ್ಲಿ ವಿಜಯ್ ಸಂಕೇಶ್ವರ್ ನಂತರ ಕೂಡ ಇಲ್ಲಿ ಪ್ರಹ್ಲಾದ್ ಜೋಶಿ ಸತತವಾಗಿ ನಾಲ್ಕು ಬಾರಿ ಗೆದ್ದಿದ್ದಾರೆ, ಐದನೇ ಬಾರಿ ಕೂಡ ಗೆಲ್ಲುವಂತ ಹುಮ್ಮಸ್ಸಿನಲ್ಲಿದ್ದಾರೆ. ಆದರೆ ಈ ಬೇರೆ ಜೋಶಿಯವರ ಗೆಲುವಿಗೆ ಬ್ರೇಕ್ ಹಾಕಲಿಕ್ಕೆ ಕಾಂಗ್ರೆಸ್ ಒಂದು ತಂತ್ರಗಾರಿಕೆಯನ್ನು ಹೆಣಿತಾ ಇದೆ. ವಿಶೇಷವಾಗಿ ಈ ಹಿಂದೆ ಇದೇ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ ನಾಲ್ಕು ಬಾರಿ ಗೆದ್ದು ಬಂದಂತ ಸರೋಜಿನಿ ಮಹಿಷಿಯನ್ನ ಸೋಲಿಸಲಿಕ್ಕೆ ಅವತ್ತು ಕೂಡ ಡಿ ಕೆ ನಾಯ್ಕರ್ ಅನ್ನುವಂತ ಕುರುಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಧಾರವಾಡದಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿತ್ತು. ಅಷ್ಟೇ ಅಲ್ಲ, ಡಿ ಕೆ ನಾಯ್ಕರ್ ಕೂಡ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ನಾಲ್ಕು ಅವಧಿಗೆ ಸಂಸದರಾಗಿ ಕೂಡ ಆಯ್ಕೆಯಾಗಿದ್ದರು. ಅವತ್ತು ಡಿ ಕೆ ನಾಯ್ಕರ್ ಗೆಲುವಿಗೆ ಕಾರಣವಾಗಿರುವಂತದ್ದು ಅಹಿಂದ ಮತಗಳು. ಇವತ್ತು ಕೂಡ ಏನ್ ದೊಡ್ಡ ಮಟ್ಟದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಅಹಿಂದ ಮತಗಳ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿದೆ. ಸರಿಸುಮಾರು ಹತ್ ಹದಿನೆಂಟು ಲಕ್ಷ ಮತದಾರರು ಏನಿದ್ದಾರೆ ಅದರ ಪೈಕಿ ಹನ್ನೊಂದು ಲಕ್ಷಕ್ಕೂ ಅಧಿಕ ಮತಗಳು ಅಹಿಂದ ಮತದಾರರೇ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಕುರುಬ ಸಮಾಜದ ಮತಗಳಿದೆ, ಸರಿಸುಮಾರು ಒಂದೂವರೆ ಲಕ್ಷದಷ್ಟು, ಮೂರುವರೆ ಲಕ್ಷದಷ್ಟು ಅಲ್ಪಸಂಖ್ಯಾತರ ಮತಗಳಿದೆ. ಆ ರೆಡ್ಡಿ ಸಮುದಾಯ, ಬೇರೆ ಬೇರೆ ಸಣ್ಣ ಸಣ್ಣ ಕಮ್ಯುನಿಟಿಗಳ ಮತದಾರರು ಒಂದು ಲಕ್ಷ ಇದ್ದಾರೆ. ಅಷ್ಟೇ ಅಲ್ಲ, ಎಸ್ ಸಿ ಎಸ್ ಟಿ ಮತದಾರರ ಸಂಖ್ಯೆ ಕೂಡ ಸರಿಸುಮಾರು ನಾಲ್ಕು ಲಕ್ಷಕ್ಕಿಂತ ಅಧಿಕ ಇದೆ. ಈ ಎಲ್ಲ ಮತಗಳನ್ನ ಕ್ರೋಢೀಕರಿಸಿ ಏನಂತ ಹೇಳಿದ್ರೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂತ ಒಂದು ಹೊಸ ಪ್ರಯೋಗಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಅಷ್ಟೇ ಅಲ್ಲ, ಈ ಒಂದು ಕ್ಷೇತ್ರದಲ್ಲಿ ಲಿಂಗಾಯತರ ನಿರ್ಣಾಯಕ ಅಂತ ಹೇಳಲಾಗ್ತಾ ಇತ್ತು. ಸರಿಸುಮಾರು ಐದೂವರೆ ಲಕ್ಷ ಓಟ್ ಲಿಂಗಾಯತರದೇ ಇದ್ರು ಕೂಡ ಕಾಂಗ್ರೆಸ್ ಈ ಹಿಂದೆ ಲಿಂಗಾಯತ ಅಭ್ಯರ್ಥಿ ವಿನಯ್ ಕುಲಕರ್ಣಿಗೆ ಎರಡು ಬಾರಿ ಮಣೆ ಹಾಕಿದ್ರು ಕೂಡ ಈ ಕ್ಷೇತ್ರದಲ್ಲಿ ಸಕ್ಸಸ್ ಆಗಿಲ್ಲ. ಅಷ್ಟೇ ಅಲ್ಲ, ಈ ಹಿಂದೆ ಕಾಂಗ್ರೆಸ್ನಿಂದ ಬೇರೆ ಬೇರೆ ಲಿಂಗಾಯತ ನಾಯಕರುಗಳು ಕೊಟ್ಟಾಗ ಕೂಡ ಇಲ್ಲಿ ಸಕ್ಸಸ್ ಆಗಿಲ್ಲ. ಹಾಗಾಗಿ ಕುರುಬ ಅಭ್ಯರ್ಥಿ ಕೊಟ್ಟಾಗ ಮಾತ್ರ ಇಲ್ಲಿ ಈ ಹಿಂದೆ ನಾಲ್ಕು ಅವಧಿಗೆ ಡಿ ಕೆ ನಾಯ್ಕರ್ ಅವರು ಸಕ್ಸಸ್ ಆಗಿದ್ರು. ಅಹಿಂದ ಮತಗಳ ಕ್ರೋಢೀಕರಣ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ಬಾರಿ ಕುರುಬ ಅಭ್ಯರ್ಥಿ ವಿನೋದ್ ಅಸೂಟಿಯನ್ನ ಕಣಕ್ಕಿಳಿಸಲಾಗಿದೆ. ಅಷ್ಟೇ ಅಲ್ಲ, ಸಂತೋಷ್ ಲಾಡ್ ಇಡೀ ಕ್ಷೇತ್ರದಾದ್ಯಂತ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಓಡಾಡ್ತಾ ಇದ್ದಾರೆ. ವಿನೋದ್ ಅಸೂಟಿಯನ್ನ ಬೆನ್ನಿಗೆ ಹಾಕೊಂಡು ಇಡೀ ಕ್ಷೇತ್ರದಾದ್ಯಂತ ಪ್ರವಾಸ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅಹಿಂದ ಮತಗಳ ಕ್ರೋಢೀಕರಣಕ್ಕೆ ಪ್ಲಾನ್ ಅನ್ನು ಹೆಣೆಯಲಾಗಿದೆ. ಅಷ್ಟೇ ಅಲ್ಲ, ನಿಮ್ಗೆ ಗೊತ್ತಿರಬಹುದು, ಸಿದ್ದರಾಮಯ್ಯ ರಾಜ್ಯ ಮಟ್ಟದಲ್ಲಿ ದೊಡ್ಡ ಅಹಿಂದ ನಾಯಕರಾಗಿ ಹೊರಹೊಮ್ಮಿದ್ದು ಹುಬ್ಬಳ್ಳಿಯ ಸಮಾವೇಶದ ಮೂಲಕ. ಯಾವಾಗ ಅವರು ಜೆಡಿಎಸ್ ಅಂತ ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗೋಕ್ಕಿಂತ ಮುಂಚೆ ಏನ್ ದೊಡ್ಡ ಒಂದು ಅಹಿಂದ ಸಮಾವೇಶ ಆಯಿತು. ಆಗ್ಲೂ ಕೂಡ ಹುಬ್ಬಳ್ಳಿಯನ್ನು ಒಂದು ಕೇಂದ್ರವನ್ನು ಹಾಗೆ ಇಟ್ಕೊಂಡು ಅವರು ಬೃಹತ್ ಸಮಾವೇಶವನ್ನು ಹೆಣೆದಿದ್ರು. ಈಗ ಅದೇ ಒಂದು ತಂತ್ರಗಾರಿಕೆಯನ್ನ ಸಂತೋಷ್ ಲಾಡ್ ಸಿದ್ದರಾಮಯ್ಯ ಅವರನ್ನು ಕರೆಸಿ ಒಂದು ಬೃಹತ್ ರ್ಯಾಲಿಯನ್ನ ಆಯೋಜನೆ ಮಾಡುವ ಮೂಲಕ ಅಹಿಂದ ಮತಗಳ ಕ್ರೋಢೀಕರಣಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕಲಘಟಗಿಯಲ್ಲಿ ಸಂತೋಷ್ ಲಾಡ್ ಪ್ರತಿನಿಧಿಸುವಂತಹ ಕಲಘಟಗಿ ಕ್ಷೇತ್ರದಲ್ಲೇ ಈಗಾಗಲೇ ಅಹಿಂದ ವೇದಿಕೆಯನ್ನು ಕೂಡ ಅಸ್ತಿತ್ವಕ್ಕೆ ತರಲಾಗಿದೆ. ಎಲ್ಲ ಸಮುದಾಯಗಳನ್ನು ಒಳಗೊಂಡಂತೆ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಮತ್ತು ದಲಿತ ಮತಗಳನ್ನ ಕ್ರೋಢೀಕರಿಸಿದರೆ ಯಾವಾಗ ಬಿಜೆಪಿಯ ಪ್ರಮುಖ ಮತ ಬ್ಯಾಂಕ್ ಆದಂತಹ ಲಿಂಗಾಯತರು ಬಿಜೆಪಿ ಜೊತೆ ನಿಂತಾಗ ಅಹಿಂದ ಮತಗಳು ಕಾಂಗ್ರೆಸ್ಗೆ ಬಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರ್ಬೋದು ಅನ್ನುವಂತ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇದೆ.
ಓಕೆ
ಹಾಗಾಗಿ ಅದರ ಭಾಗವಾಗಿ ತಳ ಸಮುದಾಯದ ಅಹಿಂದ ಮತಗಳನ್ನ ಕ್ರೋಢೀಕರಿಸುವಂತ ಕಾರ್ಯದಲ್ಲಿ ಸಂತೋಷ್ ಲಾಡ್ ಅವರು ಸಾಕಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಈ ಒಂದು ಅಹಿಂದ ಮತಗಳ ಕ್ರೋಢೀಕರಣದ ಮೂಲಕ ಏನ್ ಪ್ರಲ್ಹಾದ್ ಜೋಶಿ ಐದನೇ ಬಾರಿಗೆ ಗೆಲ್ಬೇಕಂತ ಹೊರಟಿದ್ದಾರೆ, ಅದಕ್ಕೆ ಬ್ರೇಕ್ ಹಾಕುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆ.
ಎಸ್,
ಅದೆಷ್ಟರ ಮಟ್ಟಿಗೆ ಸಫಲವಾಗುತ್ತೆ ಕಾದ್ ನೋಡ್ಲೇಬೇಕಾಗುತ್ತೆ.
ನಿಜ
ಆದ್ರೆ ಸಂತೋಷ್ ಲಾಡ್ ಪ್ರಯತ್ನ ಏನಿದೆ ನಿಜಕ್ಕೂ ಕೂಡ ಸಾಕಷ್ಟು ಅಂದ್ರೆ ಉತ್ಸಾಹದಲ್ಲಿದ್ದಾರೆ. ಈ ಒಂದು ಕ್ಷೇತ್ರವನ್ನ ಗೆದ್ದು ತರಲೇಬೇಕು ಅಂತ ಹೇಳಿ ಪ್ರಯತ್ನವನ್ನ ನಡೆಸಿದ್ದಾರೆ ವೀಣಾ.
ನಿಜ ನಿಜ ಗುರುರಾಜ್, ಕಾಲಿಗೆ ಚಕ್ರ ಕಟ್ಟಿಕೊಂಡವ್ರ ಹಾಗೆ ಕ್ಷೇತ್ರದಾದ್ಯಂತ ಸುತ್ತಾ ಇದ್ದಾರೆ. ನಾವು ಕೂಡ ಅದನ್ನ ಗಮನಿಸ್ತಾ ಇದೀವಿ. Thank you so much ತಮ್ಮೆಲ್ಲ ಮಾಹಿತಿಗಾಗಿ. ನಿಜಕ್ಕೂ ಬಿಜೆಪಿಯ ಭದ್ರಕೋಟೆ ಹೌದು, ಹಾಗಂತ ಅದನ್ನ ತುಂಬಾ ಈಸಿಯಾಗಿ ತೆಗೆದುಕೊಳ್ಬಾರ್ದು. ಯಾಕಂತಂದ್ರೆ ಈ ಬಾರಿ ಸಂತೋಷ್ ಲಾಡ್ ಅಖಾಡಕ್ಕಿಳಿದಿದ್ದಾರೆ, ಬಹಳ ಪ್ರಚಾರಕ್ಕೆ ಆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಕ್ಯಾಂಡಿಡೇಟ್ ಅನ್ನ ಗೆಲ್ಸ್ಕೊಂಡು ಬರಬೇಕು ಅಂತ ನೋಡೋಣ ರಿಸಲ್ಟ್ ಬಂದ ದಿನ ಏನಾಗುತ್ತೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.